ಸರ್ಕಾರಿ ನೌಕರರು ಮಾಡೋಕೆ ವಿಧಾನಸಭೆಯಲ್ಲಿ ಒಂದು ಹೊಸದಾಗಿ ಮಸೂದೆಯನ್ನ ಮಂಡಿಸಿ ಅಂಗೀಕಾರ ಪಡೆದು ಇವತ್ತು ಅವರು ಏಳ್ನೂರು ಜನಕ್ಕಿಂತ ಹೆಚ್ಚಿಗೆ ಬೆ- ರಾಜ್ಯದ ಬೇರೆ ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾವ್ರೆ. ನಮ್ಮ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲೂ ನಾನೂರು ಜನ ಕೆಲಸ ಮಾಡ್ತಾವ್ರೆ. ಎರಡು ಸಾವಿರದ ನಾಲ್ಕರಲ್ಲಿ ಏನು ಪಾರ್ಟ್ ಟೈಮ್ ಲೆಕ್ಚರ್ಸ್ ಅಂತಿದ್ರಲ್ಲ, ಐದು ಸಾವಿರಕ್ಕಿಂತ ಹೆಚ್ಚಿಗೆ ಡಿಗ್ರಿ ಕಾಲೇಜಲ್ಲಿ, ಜೂನಿಯರ್ ಕಾಲೇಜಲ್ಲಿ, ಹೈಸ್ಕೂಲ್ಗಳಲ್ಲಿ ರೆಗ್ಯುಲೈಸ್ ಮಾಡಿರುವಂತಹ ಇತಿಹಾಸ ಅದೇ. ಇವೆಲ್ಲಕ್ಕೂ ಯಾವತ್ತೂ ಕಾನೂನು ತೊಡಕ್ ಬಂದಿಲ್ಲ. ಅತಿಥಿ ಉಪನ್ಯಾಸಕರನ್ನ ಕಾಯಂ ಮಾಡೋಕೆ ಕಾನೂನು ತೊಡಕು ಅನ್ನುವಂಥದ್ದು ಇದು ಯಾರೋ ಪ್ರಜ್ಞಾವಂತರು ಮತ್ತು ಎರಡೆರಡು ಪದವಿ ಮಾಡಿರುವಂತ ನಮ್ಮಂತರು ಯಾರು.
ವಿಶೇಷವಾದಂತಹ ಅಧಿಸೂಚನೆಯನ್ನ ನೀಡಿ ಮುಂದಾಳತ್ವನೇ ಕಾನೂನನ್ನ ಮಾಡ್ಕೊಡ್ಬೇಕು ಅಂತ ಅವಾಗ ಆಡಳಿತ ಪಕ್ಷ ಇದ್ದಂತ ಬಿ ಜೆಪಿ ತಮ್ಮ ಪ್ರಣಾಳಿಕೆಯಲ್ಲಿ ಹಾಕಿದ್ರು.
ಕರ್ನಾಟಕದಲ್ಲಿ ಪ್ರಥಮ ದರ್ಜೆ ಕಾಲೇಜುಗಳು ನಾಲ್ಕುನೂರ ಮೂವತ್ತಿದ್ದಾವೆ. ಅದರಲ್ಲಿ ಸುಮಾರು ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ಜನ ಅತಿಥಿ ಉಪನ್ಯಾಸಕರು ಕೆಲಸ ಮಾಡ್ತಾರೆ. ಇದರಲ್ಲಿ ಬಹಳ ಜನ ಪಿ ಎಚ್ ಡಿ ಕೂಡ ಮಾಡ್ಕೊಂಡಿದ್ದಾರೆ, ಮಾಸ್ಟರ್ ಡಿಗ್ರಿ ಮಾಡ್ಕೊಂಡಿದ್ದಾರೆ.
ಕೇಳ್ತಿರ್ತಕ್ಕಂಥ ಒಂದು ಸಮಸ್ಯೆ ಇದೆಯಲ್ಲ, ಅದು ಅದು ಅನುಕೂಲ ಮಾಡಲೇಬೇಕು.
ಅವರಿಗೆ ನಾವು ಯಾವಾಗ ಕಾಲೇಜು
ಅವರು ಅಮಾನವೀಯವಾಗಿರ್ತಕ್ಕಂಥ ಒಂದು ಬದುಕಲ್ಲಿದ್ದಾರೆ.
ಆ ಸಮಯದಲ್ಲಿ ಮಾತ್ರ ಅತಿಥಿ ಉಪನ್ಯಾಸಕರಿಗೆ.
ಬೇಕು, ಬೇಕೇ ಬೇಕು. ರಾಜ್ಯ ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ, ರಾಜ್ಯ ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ. ಎರಡು ಕೈಯನ್ನು ರೈಸ್ ಮಾಡಿ. ರಾಜ್ಯ ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲವರೆಗೆ ಹೋರಾಟ,
ಎಲ್ಲವರೆಗೆ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು.
ಇದೆ, ಬರ್ತಾ ಇದ್ದಾರೆ. ದಯವಿಟ್ಟು ಸಹಕರಿಸಬೇಕೆಂದು ತಮ್ಮಲ್ಲಿ ವಿನಂತಿ. ಇದು ನಮ್ಮ ನಿಮ್ಮೆಲ್ಲರ ಭವಿಷ್ಯದ ಪ್ರಶ್ನೆ, ಉದ್ಯೋಗದ ಪ್ರಶ್ನೆ. ನಿಮ್ಮೆಲ್ಲರ ಪರವಾಗಿ ಇವತ್ತು ಉಪವಾಸ ಸತ್ಯಾಗ್ರಹ ಕೂತಿದ್ದಾರೆ. ಅದರ ಮುಖ್ಯ ನೇತೃತ್ವವನ್ನು ವಹಿಸಿರುವಂತಹ ನಮ್ಮ ತುಮಕೂರಿನ ಎಂ ಟಿ ಮಲ್ಲಿಕಾರ್ಜುನ್ ಸರ್ ಇರ್ಬೋದು.
ಇನ್ನ ಐದ್ ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಕೊಡ್ತೀನಿ ಅಂತ ಹೇಳ್ತಾರ. ಐದ್ ಲಕ್ಷ ರೂಪಾಯಿ ಇನ್ಶೂರೆನ್ಸಿಗೆ, ಹೆಲ್ತ್ ಇನ್ಶೂರೆನ್ಸ್ಗೆ ನಾಲ್ಕುನೂರು ರೂಪಾಯಿ ನಾವೇ ಪ್ರತಿ ತಿಂಗಳು ತುಂಬಬೇಕು. ಸೊ ನಮ್ಮ ಅಂದಾಜಿನ ಪ್ರಕಾರ ನಾವೆಲ್ಲ ಗೆಸ್ಟ್ ಲೆಕ್ಚರರ್ ತುಂಬೋ ಅಮೌಂಟ್ ವರ್ಷಕ್ಕೆ ಐದು ಕೋಟಿ ಎಪ್ಪತ್ತೈದು ಲಕ್ಷ ಆಗುತ್ತೆ. ಅಂದ್ರೆ ಸುಮಾರು ಆರು ಕೋಟಿ ರೂಪಾಯಿ ನಾವೇ ತುಂಬೋ ಅಮೌಂಟ್ ಆಗುತ್ತೆ. ಸೊ ಕೆರೆಯ ನೀರನ್ನ ಕೆರೆಗೆ ಚೆಲ್ಲಿ ಅನ್ನುವಂತ ಒಂದು ವ್ಯವಸ್ಥೆಯನ್ನ ಅವ್ರು ಮಾಡಿದ್ದಾರೆ. ಇನ್ನ ಕೃಪಾಂಕ ಕೊಡ್ತೀನಿ ಅಂತ ಹೇಳ್ತಾರ. ಅಂದ್ರೆ ರಿಸರ್ವೇಶನ್ ಒನ್ ಪರ್ಸೆಂಟ್ ಕೊಡ್ತೀನಿ ಅಂತ ಹೇಳ್ತಾರ, ಒಂದ್ ವರ್ಷಕ್ಕೆ ಒನ್ ಪರ್ಸೆಂಟ್. ಸೊ ಮ್ಯಾಕ್ಸಿಮಮ್ ತ್ರೀ ಪರ್ಸೆಂಟ್ ಅಂದ್ರೆ ತ್ರೀ ಹಂಡ್ರೆಡ್ ಮಾರ್ಕ್ಸಿಗೆ ನಮಗೆ ಹದಿನೈದು ಮಾರ್ಕ್ಸ್ ಕೊಡ್ತೀನಿ ಅಂತ ಹೇಳ್ತಾರ. ಅದು ಐದು ವರ್ಷ ಸರ್ವಿಸ್ ಆಗಿರ್ಬೇಕು. ಆರನೇ ವರ್ಷದಿಂದ ಪ್ರತಿ ವರ್ಷ ಒಂದೊಂದ್ ಪರ್ಸೆಂಟ್ ಆಡ್ ಆಗ್ತಾ ಹೋಗ್ತದೆ. ಈಗ ನಮ್ಮ ಜನ ಎಷ್ಟೋ ಜನ ನಲವತ್ತೈದು ವರ್ಷ ಕ್ರಾಸ್ ಮಾಡ್ಬಿಟ್ಟಾರ. ಅಂದ್ರೆ ಎಂಟ್ರಿ ಏಜ ಇಲ್ಲ ಅವ್ರಿಗೆ. ಆ ಕೃಪಾಂಕಗಳನ್ನ ಯಾರಿಗ್ ಕೊಡ್ಬೇಕು ನಾವು? ನಾವ್ ಏನ್ ಮಾಡ್ಬೇಕು? ಮತ್ತೆ ರಿಕ್ರೂಟ್ಮೆಂಟು ಇಲ್ಲ. ಸೊ ಹಿಂಗಿದ್ದಾಗ ಆ ಕೃಪಾಂಕಗಳನ್ನ ತಗೊಂಡ್ ಏನ್ ಮಾಡ್ಬೇಕು? ಹೀಗಾಗಿ ಈ ಒಂದು ಮತ್ತೆ ನೆಕ್ಸ್ಟ್ ಹೇಳ್ತಾರವ್ರು, ನಿಮಗ್ ಭದ್ರತೆ ಕೊಡಕ್ ಆಗಲ್ಲ, ಕಾಯಮಾತಿ ಮಾಡಕ್ ಆಗಲ್ಲ ಅಂತ ಹೇಳಿ. ನಾವ್ ಯಾಕೆ ಇದನ್ನೆಲ್ಲ ರಿಜೆಕ್ಟ್ ಮಾಡಿದೀವಿ ಅಂದ್ರ, ನಮಗ್ ಎಲ್ಲಿ ನಾವು ಜಾಯಿನ್ ಆಗ್ತೀವಿ ಅನ್ನೋದ ಗೊತ್ತಿಲ್ಲ, ನಮ್ಗ್ ಎಲ್ಲಿ ಹೋಗ್ತೀವಿ ಅನ್ನೋದ ಗೊತ್ತಿಲ್ಲ. ನಾವು ಹೆಣ್ಮಕ್ಳಾಗಿ ಐದೈದು ತಾಸ್ ಆರಾರು ತಾಸ್ ನಾವು ಪ್ರತಿದಿನ ಜರ್ನಿ ಮಾಡ್ತೀವಿ. ಯಾಕೆ ನಾವ್ ಅಲ್ಲಿ ಮನಿ ಮಾಡಕ್ ಆಗಲ್ಲ ಅಂತ ಎಲ್ಲಾರು ಕೇಳಿದಾಗ ನಾವ್ ಹೇಳ್ತೀವಿ, ಯಾಕಂದ್ರೆ ನೆಕ್ಸ್ಟ್ ಇಯರ್ ಕೌನ್ಸಿಲಿಂಗ್ ಕರೆದಾಗ ನಮಗ ಆ ಕಾಲೇಜ್ ಸಿಗ್ತದ ಇಲ್ಲ ನಮ್ಗೆ ಅದು ಗೊತ್ತಿಲ್ಲ. ಸೊ ಯಾವ ಆಧಾರದ ಮೇಲೆ, ಯಾವ ನಂಬಿಕೆಯ ಮೇಲೆ ನಾವ್ ಅಲ್ಲಿ ಮನೆ ಶಿಫ್ಟ್ ಮಾಡ್ಬೇಕು? ಹೆಣ್ಮಕ್ಳಾದ್ರೂ ಕೂಡ ಇಷ್ಟು ತ್ರಾಸ್ ಪಟ್ಕೊಂಡು ನಾವು ಪ್ರತಿದಿನ ಐದು ಆರು ತಾಸು ನಾವು ಜರ್ನಿಯನ್ನ ಮಾಡುವಂತ ಪರಿಸ್ಥಿತಿ ಬಂದದ.
ಆತ್ಮೀಯ
ಸೊ ನಾವು ಸರ್ಕಾರಕ್ಕೆ ಕೇಳೋದು ಏನಂದ್ರ, ಇಷ್ಟೆಲ್ಲ ನಮ್ಗೆ ರೊಕ್ಕ ಹೆಚ್ಚ್ ಮಾಡ್ರಿ ಅಥವಾ ಪೇಮೆಂಟ್ ಹೆಚ್ಚಿಗೆ ಕೊಡ್ರಿ, ಅಷ್ಟ್ ಕೊಡ್ರಿ ಇಷ್ಟ್ ಕೊಡ್ರಿ ಅಂತ ನಾವು ಡಿಮಾಂಡ್ ಮಾಡ್ತಾ ಇಲ್ಲ. ಕಡಿ ಪಕ್ಷ ನಾವು ಸಾಯುತನ ಅಂದ್ರೆ ನಮ್ದು ರಿಟೈರ್ಮೆಂಟ್ ಏಜ್ ತನ ನಮಗೆ ಏನು ಡಿಸ್ಟರ್ಬ್ ಆಗಲ್ಲ, ನಾವು ಅಟ್ಲೀಸ್ಟ್ ಇಷ್ಟ ಪೇಮೆಂಟ್ ಒಳಗಾರ ನಾವು ಜೀವನ ಮಾಡಬಹುದು ಅನ್ನುವಂತ ಒಂದು ಗ್ಯಾರಂಟಿ ಕೊಡ್ರಿ, ಒಂದು ಭದ್ರತೆಯನ್ನ ಕೊಡ್ರಿ, ನಮ್ಮ ಜಾಬಿಗೆ ಒಂದು ಭದ್ರತೆ ಕೊಡ್ರಿ, ಶ್ಯೂರಿಟಿ ಕೊಡ್ರಿ, ಸೆಕ್ಯೂರಿಟಿ ಕೊಡ್ರಿ.
ಹಲೋ, ಆತ್ಮೀಯ ನನ್ನ ಎಲ್ಲ ಅತಿಥಿ ಉಪನ್ಯಾಸಕ ಬಂಧುಗಳಿಗೆ ಮೊಟ್ಟ ಮೊದಲು ಶುಭೋದಯವನ್ನು ಕೋರ್ತಾ, ರಾಜ್ಯದ ಮೂಲೆ ಮೂಲೆಯಿಂದ ಬಂದಿರುವಂತ
ಇಲ್ಲ ಅಂದ್ರೆ ನಾವ್ ಎಂದ ಹೊರಗೆ ಹೋಗ್ಬಿಡ್ತೀವಿ ಅನ್ನುವಂತ ಪ್ರತಿದಿನ ಟೆನ್ಷನ್ ಒಳಗನ ಸಾಯ್ಬೇಕಾದಂತ ಪರಿಸ್ಥಿತಿ ಬಂದದ.
ನನ್ನ ಅತಿಥಿ ಉಪನ್ಯಾಸಕ ವೃತ್ತಿ ಬಾಂಧವರಿಗೆ
ಈ ಟೆನ್ಷನ್ ಇಂದ ದಯಮಾಡಿ ನಮ್ಮನ್ನ ಮುಕ್ತಿ ಮಾಡ್ರಿ ಅಂತ ಕೇಳ್ಕೊಳ್ಳೋದು.
ದಯವಿಟ್ಟು ವ್ಯಕ್ತಿ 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 ಮುಖ್ಯ,
ನಿಮ್ಮ ಹೆಸರು ಮೇಡಮ್?
ಸರ್, ನನ್ನ ಹೆಸರು ಡಾಕ್ಟರ್ ನಯನ ಎಂ ಸೋಮಣ್ಣವರ್ ಫ್ರಮ್ ಹುಬ್ಳಿ, ಹುಬ್ಳಿ ಕಾಲೇಜಿಂದ.
ದಯಮಾಡಿ ನನ್ನ ಹೆಸರನ್ನು ಕೋರ್ಬೇಡಿ. ದಯಮಾಡಿ ನಾನು ನಿಮ್ಮೊಳಗೊಬ್ಬ ಅತಿಥಿ ಉಪನ್ಯಾಸಕ ಅಷ್ಟೇ.
Thank you
ಮತ್ತೆ ಈಗ ಹೇಳ್ತಾರವ್ರು ಏನಂದ್ರೆ ಕಾಯಮಾತಿ ಮಾಡಕ್ ಬರುದಿಲ್ಲ, ನಾನ್ ಎಲಿಜಿಬಿಲಿಟಿ ಎಲಿಜಿಬಿಲಿಟಿ ಅಂತ ಹೇಳ್ತಾರ.
ದಯವಿಟ್ಟು ಅತಿಥಿ ಉಪನ್ಯಾಸಕರಿಗೆ ಜೈ ಅಂತ ಹೇಳಿ ನನ್ನ ಹೆಸರು ಹೇಳ್ಬೇಡಿ. ನಾನೇನಿಲ್ಲಿ ಮತ್ತೆ ಇವೇ ನೀವು ಘೋಷಣೆ ಹಾಕೋದೇ ನಮ್ಗೆ ಕೆಲಸಗಳಿಗೆ ಅಡ್ಡಿ ಆಗ್ತಾ ಇದ್ವು ಅಂತ ನಾನು ಭಾವಿಸಿದ್ದೀನಿ.
ಕ್ರೈಟೇರಿಯಾ ವೈಸ್ ನಮ್ಮನ್ನ ಸೆಲೆಕ್ಟ್ ಮಾಡಿದಾರ. ಎಲಿಜಿಬಲ್ ಇದ್ದವ್ರಿಗೆ ಒಂದ್ ಸ್ಲ್ಯಾಬ್, ಎಲಿಜಿಬಲ್ ಇರದೇ ಇರೋರ್ಗೆ ಒಂದ್ slab ಅಂತೇಳಿ ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಸರ್ವಿಸ್ ಮಾಡಿಸ್ಕೊಳಕ್ ಅವ್ರಿಗೆ ಯಾವುದೇ ಅಡ್ಡಿ ಆತಂಕಗಳು ಬರ್ಲಿಲ್ಲ.
I don't know, ನೀವು ಬಯಸಿದ್ರಲ್ಲಿ ಗೊತ್ತಿಲ್ಲ. ದಯಮಾಡಿ ಇಲ್ಲಿ ಎಷ್ಟೋ ಜನ ಜಿಲ್ಲಾಧ್ಯಕ್ಷರನ್ನು ಬಿಟ್ಟು ದಯವಿಟ್ಟು ಬಂಗಡೆ ಬಸವರು ಮತ್ತು ಅಲ್ಲಿ ಆಫ್ರಿಕಾ ನಮ್ಮ ಸ್ನೇಹಿತರು ಬರ್ತಾ ಇದ್ದಾರೆ.
ಈಗೆಲ್ಲ ಸರ್ವಿಸ್ ಮಾಡಿಸ್ಕೊಂಡು ಭದ್ರತೆ ಕೊಡ್ಬೇಕಾದ್ರೆ ಅವ್ರಿಗೆ ಕಾನೂನಿನ ತೊಡಕು. ಬೇರೆ ಎಲ್ಲಾ ಸ್ಟೇಟ್ ಒಳಗುನು ಆಗ್ಯಾವಲ್ಲ, ಡೆಲ್ಲಿ ಆಗ್ಯದ, ಪಶ್ಚಿಮ ಬಂಗಾಳ ಆಗ್ಯದ, ಬಿಹಾರ ಆಗ್ಯದ, ತೆಲಂಗಾಣ, ಕೇರಳ ಎಲ್ಲ ಆಗ್ಯದ.
ರಮೇಶ್, ಇನ್ನೊಂದು ಐದು ನಿಮಿಷ ಹತ್ತು ನಿಮಿಷದಲ್ಲಿ ಬರ್ತದೆ.
ಅವ್ರಿಗೆಲ್ಲ ಆಗಿರುವಂತದ್ದು ನಮ್ಮ ಇದು ಏನು ಕರ್ನಾಟಕದೊಳಗೆ ಯಾಕೆ ಆಗ್ತಾ ಇಲ್ಲ?
ದಯವಿಟ್ಟು ಈಗಾಗಲೇ
ಸೊ ಅದನ್ನ ದಯಮಾಡಿ ನಮ್ಮ ಕೂಗನ್ನ ಕೇಳಿಸ್ಕೋಬೇಕು. ಇಷ್ಟು ಜನರ ಒಂದು ಹೋರಾಟಕ್ಕೆ ಬೆಲೆ ಸಿಗ್ಬೇಕು ಅಂತ ಕೇಳ್ಕೊತಾ ನಾನು ಎರಡು ಮಾತನ್ನ ಮುಗಿಸ್ತೇನೆ.
ದಯವಿಟ್ಟು ಆತ್ಮೀಯರೇ,
ಧನ್ಯವಾದ.
thank you madam.
ನನ್ನ ಎರಡು ಮಾತುಗಳನ್ನು ಮಾತಾಡ್ತೇನೆ. ದಯವಿಟ್ಟು ಆಲೋಚನೆ ಬಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
Thank you madam. ನಾನು ವಿಡಿಯೋ ಹಾಕ್ತೀನಿ ಆಮೇಲೆ.
ಮುಂದಿನ ಭಾಗದಲ್ಲಿ ಸ್ನೇಹಿತರೆ, ದಯಮಾಡಿ ಅಲ್ಲಿ ಜಾಗ ಕೂತ್ಕೊಳ್ಳಿ. ಇನ್ನೊಂದು.